ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದ ಸುತ್ತಮುತ್ತಲು ಹಾಗೂ ಜಮಖಂಡಿ ತಾಲೂಕಿನ ಸರಹದ್ದಿನವರೆಗೂ ರಸ್ತೆಯ ಪಕ್ಕದಲ್ಲಿ ಇಂಡಿಪೆಂಡೆನ್ಸ್ ಕಂಪನಿಯ ಖಾಲಿಯಾಗಿರುವ ನೀರಿನ ಬಾಟಲಿಗಳ ಮೇಲೆ ದೇಶದ ತ್ರಿವರ್ಣ ಧ್ವಜದ ಬಣ್ಣ ಹೊಂದಿರುವ ಸ್ಟಿಕ್ಕರ್ಗಳನ್ನು ನೋಡಿದ ಕೂಡಲೇ ಗಲಗಲಿ ಗ್ರಾಮದ ಸ್ನೇಹಿತರು ಕೂಡಿದರು. ಬಾಟಲ್ಗಳನ್ನು ಸಂಗ್ರಹಿಸಿ ಅದರಲ್ಲಿರುವ ಸ್ಟಿಕ್ಕರನ್ನು ತೆಗೆದು ಅವರ ಕಂಪನಿಗಳಿಗೆ ಕಳಿಸುತ್ತೇವೆ ಮತ್ತು ಕಂಪನಿಯವರು ಬಾಟಲ್ಗಳ ಮೇಲೆ ದೇಶದ ಧ್ವಜದ ಬಣ್ಣ ಹಾಕಿದ ಅಗೌರವ ಆಗುವಂಥ ಸನ್ನಿವೇಶ ಆಗಿದೆ. ಭಾರತೀಯರಾದ ನಾವು ಖಂಡಿಸಬೇಕು. ನಮ್ಮ ಭಾರತದ ಬಾವುಟಕ್ಕೆ ಅದರದೇ ಆದ ಸ್ಥಾನಮಾನ ಹೊಂದಿದೆ. ಅದು ನಮ್ಮ ಕರ್ತವ್ಯ. ಅದನ್ನು ಎಲ್ಲರೂ ಪಾಲಿಸಿ ಅದರ ಮೇಲೆ ಹಾಕಿರುವ ಧ್ವಜದ ಬಣ್ಣ ಹಾಕಿರುವುದು ತೆಗೆಯಬೇಕು ಒತ್ತಾಯಿಸಿದರು. ಈ ಸಮಯದಲ್ಲಿ ರಾಜು ಸುತಗುಂಡಿ, ಉಪಾಧ್ಯಕ್ಷರು, ಅಂಬೇಡ್ಕರ್ ತರುಣ ಸಂಘ ಗಲಗಲಿ, ಶಿವಾನಂದ್ ಗಲಗಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅಯ್ಯಬ್ ಶೇಖ್ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆ, ಪ್ರವೀಣ್ ಛಲವಾದಿ, ಅಂಬೇಡ್ಕರ್ ಸೇನೆ.
ಈಗೆಲ್ಲ ಬಾಟ್ಲ್ ಗಟ್ಟಲೆ ಅದ್ರ ಮ್ಯಾಗಿನ ಸ್ಟಿಕ್ಕರ್ ತಗೊಂಡು ಸೇಮ್ ಟು ಸೇಮ್ ನಮ್ಮ ಭಾರತದ ಬಾವುಟದ ತರ ಕಾಣ್ತಾ ಇದೆ. ಅದಕ್ಕೆ ನನ್ನ ಆಗ್ರಹ ಇಷ್ಟೇ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ಈ ಸ್ಟಿಕ್ಕರ್ ಅನ್ನು ಈ ಬಾಟ್ಲಿಯಿಂದ ತೆಗೆಯಬೇಕಾಗಿ ನಮ್ಮ ಯುವಕರಿಂದ ಮನವಿ ಮಾಡ್ಕೊತೀನಿ.
ನಮಸ್ಕಾರ.
ಇದ್ರ ಜೊತೆ ಜೊತೆಗೆ ಪರಿಸರ ಹಾನಿ ಕೂಡ ಆಗ್ತಾ ಇದೆ. ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲಂದ್ರೆ ಅಲ್ಲಿ ಬಿಸಾಕಿ ಹೊಂಟಿದಾರ. ಅದಕ್ಕೆ ಕಾರಣಕ್ಕಾಗಿ ಅವ್ರ ಬಾಟ್ಲಿ ಏನೋ ಮಾಡ್ಲಿ, ಅವ್ರ ವ್ಯಾಪಾರ ಸಂಬಂಧ ಏನೋ ಮಾಡ್ಲಿ, ಆದ್ರ ಈ ಬಾಟಲ್ ಮ್ಯಾಗ ಭಾರತದ ಧ್ವಜ ಹೊಂದಿರತಕ್ಕಂತ, ಕೇಸರಿ ಬಿಳಿ ಹಸಿರು ಬಣ್ಣ ಹೊಂದಿರತಕ್ಕಂತ ಹಾಗೂ ಇಂಡಿಪೆಂಡೆನ್ಸ್ ಕಣ್ ಕಣ್ ಮೇ ಭಾರತ್, ಕಣ್ ಕಣ್ ಮೇ ಭಾರತ್ ಹೋಗಿ ಇದೆಲ್ಲ ಕಾಲ್ ಕಾಲಾಗ ಆಗಾಕತ್ತೈತಿ. ಅದ್ರ ಸಂಬಂಧ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಮ್ಯಾಗ ಕ್ರಮ ಜರುಗಿಸಬೇಕು. ಇದು ಬಂದ್ ಆಗೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ನಾವು ಹೇಳಕ್ ಇಚ್ಛೆ ಪಡ್ತೀವಿ.
ಎಲ್ಲಾರು ಬರೋ ಮಾಡಿ, ಎಲ್ಲಾರು.
ಎಲ್ಲಾರು ಬರಂಗ್ ಮಾಡ್ರಿ.
ಆತ್ಮೀಯರೇ, ನಿನ್ನೆ ದಿನ ಏನಿದೆ ಹೊತ್ತು ಗಲಗಲಿ ಗ್ರಾಮದಲ್ಲಿ ಇವು ಭಾರತದ ತ್ರಿವರ್ಣ ಧ್ವಜ ಹೊಂದಿರತಕ್ಕಂತ ಬಾಟ್ಲಿ ಏನದಾರ, ಇದು ನಿನ್ನೆ ದಿವಸ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ದು ವಾದ ಇಷ್ಟೇ, ಇದು ತಮ್ಮ ಗ್ರಾಹಕರ ಸೆಳೆಯೋಗೋಸ್ಕರ ಈ ಬಾಟಲ್ ಮೇಲೆ ತ್ರಿವರ್ಣ ಧ್ವಜದ ಬಣ್ಣ ಅಳವಡಿಸಿದ್ದು, ಅದೇ ರೀತಿ ಇಂಡಿಪೆಂಡೆನ್ಸ್ ಕನಕನಮೆ ಭಾರತ್ ಅಂತ ಬರ್ದಿದ್ದಾಗುತ್ತೆ. ಇದನ್ನ ನಾವು ಖಂಡಿಸ್ತೀವಿ. ಯಾಕಪ್ಪ ಅಂದ್ರೆ ನಾವು ನಮ್ಮ ಭಾರತ ದೇಶದ ಬಾವುಟ ಅಸ್ಮಿತತೆ ಸಂಕೇತವಾಗಿರುತ್ತದೆ. ಆದ ಕಾರಣ ನಮ್ಮ ಯುವಕರು ಇದನ್ನ ಖಂಡಿಸಿ ಇವತ್ತಿನ ದಿವಸ ಇಲ್ಲಿ ಜಮಖಂಡಿ ತಾಲೂಕಿನ ಗಲಗಲಿ ಗ್ರಾಮದ ದಂಡೆಯಲ್ಲಿ ಇಷ್ಟೊಂದು ಬಾಟ್ಲಿಗಳು ಕಾಲ್ ಕಾಲಲ್ಲಿ ಬಿದ್ದಿರ್ತಕ್ಕಂಥದ್ದು ನೋಡಿ ನಮ್ಮ ಯುವಕರು ಇವತ್ತೊಂದು ದಿವಸ ನಮ್ದು ಈ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ಯಾಕಪ್ಪ ಅಂದ್ರೆ ಈ ಬಾಟಲ್ ಮ್ಯಾಗಿಂದ ಸ್ಟಿಕ್ಕರ್ ತೆಗಿಯೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ಹೇಳಿ ನಾ ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಸಾಕಷ್ಟು ಹಲವಾರು ತ್ಯಾಗ ಬಲಿದಾನಗಳಿಂದ, ಮಹನೀಯರ ತ್ಯಾಗ ಬಲಿದಾನಗಳಿಂದ ಸಿಕ್ಕಂತ ಸ್ವತಂತ್ರ, ಈ ಸ್ವತಂತ್ರಕ್ಕೆ ನಾವು ಅಗೌರವ ತರಿಸಿಕೊಡಂಗಿಲ್ಲ ಅನ್ನುವಂತ ಎಚ್ಚರಿಕೆ ಹೇಳ್ತೀವಿ ಕಂಪನಿಗೆ ನಾವು.
ಆತ್ಮೀಯರಲ್ಲಿ ಕೇಳಿಕೊಳ್ಳೋದೇನಪ್ಪಾ ಅಂದ್ರ, ಇವತ್ತಿನ ದಿವಸ ನಾವು ಸ್ವಚ್ಛತಾ ಆಂದೋಲನವನ್ನ ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಈ ಎಲ್ಲಾ ಸ್ವಚ್ಛ ಮಾಡ್ಕೋತ ಬರೋ ಟೈಮ್ದಾಗ ನಮ್ಗ ತ್ರಿವರ್ಣ ಧ್ವಜದ ಕೆಲವೊಂದು ಬಾಟ್ಲಿಗಳು ಸಿಕ್ಕಿದ್ವು. ಆ ಬಾಟ್ಲಿಯನ್ನು ನಾವು ನೋಡಿದಾಗ ನಮ್ಮ ರಾಷ್ಟ್ರಧ್ವಜದ ಒಂದು ಸಿಂಬಲ್ ಅನ್ನ ಅದ್ರ ಮೇಲೆ ಇತ್ತು. ನಾವು ಅದನ್ನೆಲ್ಲ ಎತ್ತಿ ನಾವೆಲ್ಲ ಒಂದ್ ಮಾಡಿ ಇಲ್ಲಿ ಅಷ್ಟು ಜಮಾ ಮಾಡಿ ನಾವು ಇಲ್ಲಿ ಮ್ಯಾಲೆ ಆ ಕಂಪನಿಗೆ ಕಳಿಸ್ತಾ ಇದ್ದೀವಿ. ಈ ಕಂಪನಿಯವರು ಆದಷ್ಟು ಬೇಗ ನಮ್ಮ ಈ ಕಳಕಳಿ ಏನೈತ್ಲ ಅವರು ಒಪ್ಕೊಂಡು ಈ ತ್ರಿವರ್ಣ ಧ್ವಜದ ಒಂದು ಏನು ಸಿಂಬಲ್ ಐತಿ ಇದನ್ನ ತೆಗಿಬೇಕು. ತೆಗಿಲಿಲ್ಲ ಅಂದ್ರೆ ನಾವು ಮುಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಇದರಿಂತ್ರ. ಮತ್ತ ಇನ್ನೂ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಾವು ಸ್ವತಂತ್ರ ಅಂತರೂ ನಮಗ್ ಸಿಕ್ಕೈತಿ, ಆದ್ರ ನಮ್ ದೇಶ ಹೆಂಗೈತಿಪ್ಪ ಅಂದ್ರ ನಾವು ಸ್ವತಂತ್ರ ನಮಗ್ ಸಿಕ್ಕೈತಿ ಅನ್ನೋದು ನಮ್ಗ ಕನ್ಫ್ಯೂಷನ್ ಆಗೈತಿವಿ ನಾವು. ಯಾಕಪ್ಪ ಅಂದ್ರ ಈ ತರದ ಒಂದು ಕಂಪನಿಗಳು ಅವ್ರಿಗೆ ಸಿಕ್ಕತ್ತೋ ಇಲ್ಲೋ ಗೊತ್ತಿಲ್ಲ. ನಾವಂತರೂ ಸ್ವತಂತ್ರ ತರಾಕ ಹಿಂದಿನ ಪ್ರಭಾವಿ ನಾಯಕರು ಇದ್ರು, ಅವರು ಬಹಳ ಒಂದು ಹೋರಾಟವನ್ನು ಮಾಡಿ ಅವ್ರ ಜೀವನ ತ್ಯಾಗ ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಾರ. ಅದನ್ನು ನಾವು ಉಳಿಸ್ಕೊಳಕ್ ತಯಾರಿಲ್ಲ ಇವತ್ತಿನ ದಿವಸ. ಅದಕ್ಕಾಗಿ ನಾವು ಇವತ್ತೊಂದು ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕ ಊರಿನವ್ರು ಎಲ್ಲರೂ ಇದಕ್ಕ ನಮಗ ಎಲ್ಲರೂ ಸಾಥ್ ಕೊಡ್ಬೇಕು. ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ಇದು ಬ್ಯಾನ್ ಆಗೋ ಮಟ್ಟ ನಾವು ಈ ಹೋರಾಟವನ್ನು ಮಾಡ್ತೀವಿ. ಇದು ನಾವು ಗಲಗಲಿಂತ್ರ 1 ಕಿಲೋಮೀಟರ್ ಮಟ್ಟ ಬಂದು ನಾವಿಲ್ಲಿ ಈ ಬಾಟ್ಲಿಯನ್ನು ಆರಿಸಿದೀವಿ. ಹಿಂಗ ನಾವು ಎಲ್ಲಾ ಯುವಕರು ಕೂಡಿ, ಗಲಗಲಿಯ ಎಲ್ಲರೂ ಕೂಡಿ ನಾವು ಈ ಕೆಲಸವನ್ನು ಮಾಡಿದೀವಿ. ನಮಗ್ ಸಾಥ್ ಕೊಡ್ರಿ, ಈ ಕಂಪ್ನಿ ಬಂದ್ ಆಗೋ ಮಟ್ಟ, ಈ ರಾಷ್ಟ್ರಧ್ವಜವನ್ನು ತೆಗಿಯೋ ಮಟ್ಟ ನಮಗ್ ಸಾಥ್ ಕೊಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆತ್ಮೀಯರೇ, ನಿನ್ನೆ ದಿನ ಏನಿದೆ ಹೊತ್ತು ಗಲಗಲಿ ಗ್ರಾಮದಲ್ಲಿ ಇವು ಭಾರತದ ತ್ರಿವರ್ಣ ಧ್ವಜ ಹೊಂದಿರತಕ್ಕಂತ ಬಾಟ್ಲಿ ಏನದಾರ, ಇದು ನಿನ್ನೆ ದಿವಸ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ದು ವಾದ ಇಷ್ಟೇ, ಇದು ತಮ್ಮ ಗ್ರಾಹಕರ ಸೆಳೆಯೋಗೋಸ್ಕರ ಈ ಬಾಟಲ್ ಮೇಲೆ ತ್ರಿವರ್ಣ ಧ್ವಜದ ಬಣ್ಣ ಅಳವಡಿಸಿದ್ದು. ಅದೇ ರೀತಿ ಇಂಡಿಪೆಂಡೆನ್ಸ್ ಕನಕನಮೆ ಭಾರತ್ ಅಂತ ಬರ್ದದ್ದಾಗುತ್ತೆ. ಇದನ್ನ ನಾವು ಖಂಡಿಸ್ತೀವಿ. ಯಾಕಪ್ಪ ಅಂದ್ರೆ ನಾವು ನಮ್ಮ ಭಾರತ ದೇಶದ ಬಾವುಟ ಅಸ್ಮಿತತೆ ಸಂಕೇತವಾಗಿರುತ್ತದೆ. ಆದ ಕಾರಣ ನಮ್ಮ ಯುವಕರು ಇದನ್ನ ಖಂಡಿಸಿ ಇವತ್ತಿನ ದಿವಸ ಇಲ್ಲಿ ಜಮಖಂಡಿ ತಾಲೂಕಿನ ಗಲಗಲಿ ಗ್ರಾಮದ ದಂಡೆಯಲ್ಲಿ ಇಷ್ಟೊಂದು ಬಾಟ್ಲಿಗಳು ಕಾಲ್ ಕಾಲಲ್ಲಿ ಬಿದ್ದಿರ್ತಕ್ಕಂಥದ್ದು ನೋಡಿ ನಮ್ಮ ಯುವಕರು ಇವತ್ತೊಂದು ದಿವಸ ನಮ್ದು ಈ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ಯಾಕಪ್ಪ ಅಂದ್ರೆ ಈ ಬಾಟಲ್ ಮ್ಯಾಗಿಂದ ಸ್ಟಿಕ್ಕರ್ ತೆಗಿಯೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ಹೇಳಿ ನಾ ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಸಾಕಷ್ಟು ಹಲವಾರು ತ್ಯಾಗ ಬಲಿದಾನಗಳಿಂದ, ಮಹನೀಯರ ತ್ಯಾಗ ಬಲಿದಾನಗಳಿಂದ ಸಿಕ್ಕಂತ ಸ್ವತಂತ್ರ, ಈ ಸ್ವತಂತ್ರಕ್ಕೆ ನಾವು ಅಗೌರವ ತರಿಸಿಕೊಡಂಗಿಲ್ಲ ಅನ್ನುವಂತ ಎಚ್ಚರಿಕೆ ಹೇಳ್ತೀವಿ ಕಂಪನಿಗೆ ನಾವು.
ಕಟ್ ಮಾಡಕ್.